ಆಕಾಶವಾಣಿ. ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ ಅನುಭವ ಮಂಟಪ ಉತ್ಸವದ ನಿಮಿತ್ತ ನಿತ್ಯ ನೂತನ ಸರಣಿ.
ಕಲ್ಯಾಣ ಕರೆದಿದೆ ಕಲ್ಯಾಣ.
ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ.
ಬಸವ ಕಲ್ಯಾಣದ ಅನುಭವ ಮಂಟಪದ ಅಧ್ಯಕ್ಷರಾಗಿರುವ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರ ಅನುಭವ ಪ್ರಾಮಾಣಿಕತೆಯೇ ಪರಮಾತ್ಮ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಭಾರತದಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ, ಆದರೆ ಪ್ರಾಮಾಣಿಕತೆಗೆ ಕೊರತೆ ಇದೆ. ಎಷ್ಟೇ ಸಂಬಳವಿದ್ದರೂ ಗಿಂಬಳಕ್ಕೆ ಆಸೆ ಮಾಡುತ್ತಾರೆ. ಅಲ್ಪ ಸ್ವಾರ್ಥಕ್ಕಾಗಿ ವ್ಯಕ್ತಿತ್ವ ಕಲುಷಿತ ಮಾಡಿಕೊಳ್ಳುತ್ತಾರೆ. ಇದಕ್ಕೊಂದು ನಡೆದ ಘಟನೆ ಹೇಳುವೆ. ಒಬ್ಬ ಯುವಕ ವಿಶ್ವವಿದ್ಯಾಲಯಕ್ಕೆ ಪ್ರಥಮ ರ್ಯಾಂಕ ಪಡೆದಿದ್ದ. ಪತ್ರಿಕೆಯಲ್ಲಿ ಜಾಹೀರಾತು ಬಂದಿತ್ತು. ಪ್ರತಿ ತಿಂಗಳು ಹತ್ತು ಲಕ್ಷ ಸಂಬಳ, ಕಾರಿನ ವ್ಯವಸ್ಥೆ, ಇರಲಿಕ್ಕೆ ಸುಸಜ್ಜಿತ ಮನೆ ಕೊಡುತ್ತೇವೆ ಎಂದು ಬರೆದಿತ್ತು. ಇವನೂ ಅರ್ಜಿ ಹಾಕಿದ. ಇವನಿಗೆ ಸಂದರ್ಶನದ ಕರೆ ಬಂತು. ಹಾಜರಾದ. ಪ್ರತಿಯೊಬ್ಬರಿಗೂ ಉತ್ತಮ ಲಾಡ್ಜ್ದಲ್ಲಿ ವ್ಯವಸ್ಥೆ ಮಾಡಿದ್ದರು. ಕೋಣೆಯೊಳಗೆ ಪ್ರವೇಶ ಮಾಡಿದ್ದ. ಟೇಬಲ್ ಡ್ರಾ ಎಳೆದ. ಆ ಡ್ರಾದಲ್ಲಿ ಒಂದು ಪಾಕೆಟ್ ಇತ್ತು. ತೆರೆದು ನೋಡಿದ. ಅದರಲ್ಲಿ ಹತ್ತು ಸಾವಿರ ರೂಪಾಯಿಗಳು ಇದ್ದವು. ಲಾಡ್ಜ್ ಮಾಲೀಕನಿಗೆ ಕೊಡಬೇಕು ಎಂದು ನಾಲ್ಕು ಹೆಜ್ಜೆ ಮುಂದೆ ಹೋದ. ಮತ್ತೆ ಆಲೋಚಿಸಿದ. ಯಾರದೋ ಏನೋ ಎಂದು ಭಾವಿಸಿ ತಾನೇ ಜೇಬಿನಲ್ಲಿ ಇಟ್ಟುಕೊಂಡ. ಲಿಖಿತ ಪರೀಕ್ಷೆ, ಮೌಖಿಕ ಸಂದರ್ಶನಕ್ಕೂ ಹಾಜರಾದ. ಎರಡೂ ಯಶಸ್ವಿಯಾದವು. ಖುಷಿಯಿಂದ ಮನೆಗೆ ಬಂದ. ಮನದಲ್ಲಿ ಹೇಗೋ ನನಗೆ ನೇಮಕದ ಪತ್ರ ಬರುತ್ತದೆ ಎಂದು ಭಾವಿಸುತ್ತಾ ದಾರಿ ನೋಡಿದ. ಒಂದು ಪತ್ರ ಬಂತು. ನೇಮಕದ ಪತ್ರ ಎಂದು ಭಾವಿಸಿ ಓದಿದ. ಅದರಲ್ಲಿ ಈ ರೀತಿ ಬರೆದಿತ್ತು: ಆತ್ಮೀಯರೇ, ನೀವು ವಿಶ್ವವಿದ್ಯಾಲಯಕ್ಕೆ ಪ್ರಥಮ ರ್ಯಾಂಕ್ ಬಂದಿದ್ದೀರಿ. ನಮ್ಮ ಸಂದರ್ಶನದಲ್ಲಿಯೂ ಮೌಖಿಕ ಮತ್ತು ಲಿಖಿತ ಪರೀಕ್ಷೆಗಳಲ್ಲಿ ನೀವೇ ಪ್ರಥಮ ರ್ಯಾಂಕ್ ಬಂದಿದ್ದೀರಿ. ಆದರೆ ನಿಮ್ಮಲ್ಲಿ ಪ್ರಾಮಾಣಿಕತೆ ಗುಣವಿಲ್ಲ. ನಿಮ್ಮ ಪರೀಕ್ಷೆ ಸಲುವಾಗಿ ಆ ಪಾಕೆಟ್ನಲ್ಲಿ ಹತ್ತು ಸಾವಿರ ರೂಪಾಯಿ ಟೇಬಲ್ ಡ್ರಾದಲ್ಲಿ ನಾವೇ ಇಟ್ಟಿದ್ದೇವೆ. ಅದನ್ನು ಹಿಂದಿರುಗಿಸುವಷ್ಟು ಸೌಜನ್ಯ ನಿಮ್ಮಲ್ಲಿ ಇಲ್ಲ. ಅದಕ್ಕಾಗಿ ತಿಂಗಳಿಗೆ ಹತ್ತು ಲಕ್ಷ ರೂಪಾಯಿ ಬರುವ ಮ್ಯಾನೇಜರ್ ಹುದ್ದೆ ನೀವು ಕಳೆದುಕೊಂಡಿದ್ದೀರಿ. ಧನ್ಯವಾದಗಳು ಎಂದು ಬರೆದಿತ್ತು. ನಮ್ಮ ಭಾರತ ದೇಶದಲ್ಲಿ ಎಲ್ಲವೂ ಸಮೃದ್ಧಿಯಿಂದ ತುಂಬಿ ತುಳುಕುತ್ತಿದೆ. ಆದರೆ ಪ್ರಾಮಾಣಿಕತೆ ಕೊರತೆ ಇದೆ. ಅದಕ್ಕಾಗಿ ಪ್ರಾಮಾಣಿಕತೆ ಬರಬೇಕಾದರೆ ಸಜ್ಜನರ ಸಹವಾಸ, ಶರಣರ ಸಂಘ, ಅನುಭವ ಮಂಟಪ ಸಂಸ್ಕೃತಿ ಅಳವಡಿಸಿಕೊಳ್ಳಬೇಕು. ಅದಕ್ಕಾಗಿ ಇದೇ ನವೆಂಬರ್ ಇಪ್ಪತ್ತೈದು, ಇಪ್ಪತ್ತಾರು ಶನಿವಾರ ಮತ್ತು ರವಿವಾರ ಅನುಭವ ಮಂಟಪ ಉತ್ಸವ ಇದೆ. ನಾವೆಲ್ಲರೂ ಭಾಗಿಯಾಗೋಣ, ಪ್ರಾಮಾಣಿಕತೆ ಅಳವಡಿಸಿಕೊಳ್ಳೋಣ, ಬಸವ ಕೃಪೆಗೆ ಪಾತ್ರರಾಗೋಣ. ಶರಣು ಶರಣಾರ್ಥಿ.
ಬಸವ ಕಲ್ಯಾಣದ ಅನುಭವ ಮಂಟಪದ ಅಧ್ಯಕ್ಷರಾಗಿರುವ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರ ಅನುಭವ ಕೇಳಿದಿರಿ.
ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ.
ಉಳವಿಯಿಂದ ಬಸವ ಕಲ್ಯಾಣದವರೆಗಿನ ಪಾದಯಾತ್ರೆ ಪ್ರಗತಿಯಲ್ಲಿದೆ. ಶ್ರದ್ಧಾಳುಗಳು ಭಾಗವಹಿಸಲು ಸಂಪರ್ಕ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಎರಡು ಏಳು ಏಳು ಒಂಬತ್ತು ಒಂಬತ್ತು.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ, ಕರಡ್ಯಾಳ, ತಾಲೂಕು ಭಾಲ್ಕಿ, ಜಿಲ್ಲಾ ಬೀದರ್.
ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ನೀಡಿ ಅವರ ಓದಿಗೆ ಅನುಕೂಲ ಒದಗಿಸಿಕೊಡಲಾಗುತ್ತದೆ. ಪ್ರಥಮ ವರ್ಷದ ಪಿಯುಸಿ ಪ್ರವೇಶಕ್ಕಾಗಿ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೊಂದು, ಇಪ್ಪತ್ತೇಳು, ಇಪ್ಪತ್ತೆಂಟರಂದು ಪರೀಕ್ಷೆ ನಡೆಸಲಾಗುತ್ತದೆ. ಸಂಪರ್ಕ ಏಳು ಮೂರು ಐದು ಮೂರು ಮೂರು ಸೊನ್ನೆ ನಾಲ್ಕು ಐದು ಸೊನ್ನೆ ಮೂರು.
ಬಸವ ಕಲ್ಯಾಣದಲ್ಲಿ ನವೆಂಬರ್ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ನಡೆಯಲಿರುವ
ನಲವತ್ನಾಲ್ಕನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಕ್ಕೆ ತಮಗೆ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಂದ ಆದರದ ಆಹ್ವಾನವಿದೆ. ಬನ್ನಿ, ಭಾಗವಹಿಸಿ, ಉತ್ಸವಕ್ಕೆ ಶೋಭೆ ತನ್ನಿ.
ಇದು Akashvani Kalaburagi ಕೇಂದ್ರದ ಕೊಡುಗೆ.
ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ, ಕಲ್ಯಾಣ ಕರೆದಿದೆ ಕಲ್ಯಾಣ.